ಸರಿಗಮಪ ಸೀಸನ್ 15ರ ಸ್ಪರ್ಧಿಯಾಗಿದ್ದ ಪೃಥ್ವಿ ಭಟ್ ತಮ್ಮ ಸುಮಧುರ ಕಂಠದ ಮೂಲಕ ಸಂಗೀತ ಪ್ರಿಯರ ಮನವನ್ನ ಗೆದ್ದಾಕೆ. ಸಂಗೀತವೇ ನನ್ನ ಜೀವನ ಎಂದು ಹೇಳುವ ಪೃಥ್ವಿ ಭಟ್ ಇದೀಗ ಹಿನ್ನೆಲೆ ಗಾಯಕಿಯೂ ಹೌದು. ಕಿರುತೆರೆ ಜೊತೆಗೆ ಹಿರಿತೆರೆಯಲ್ಲಿಯೂ ಹಿನ್ನೆಲೆ ಗಾಯಕಿಯಾಗಿ ಗುರುತಿಸಿಕೊಂಡಿರುವ ಪ್ರತಿಭಾವಂತೆ ಈಕೆ. ಕನ್ಯಾಕುಮಾರಿ ಧಾರಾವಾಹಿಯ ಶೀರ್ಷಿಕೆ ಗೀತೆಯನ್ನು ಹಾಡುವ ಮೂಲಕ ಹಿನ್ನೆಲೆ ಗಾಯಕಿಯಾಗಿ ಕಿರುತೆರೆಗೆ ಕಾಲಿಟ್ಟರು ಪೃಥ್ವಿ ಭಟ್. ನಂತರ ಅರ್ಧಾಂಗಿ, ಓ ಮುದ್ದು ಮನಸ್ಸೆ, ಅಮೃತ ಘಳಿಗೆ, ಅವನು ಮತ್ತು ಶ್ರಾವಣಿ ಹಾಗೂ ಆಸೆ ಧಾರಾವಾಹಿಯ ಶೀರ್ಷಿಕೆ ಗೀತೆಗಳಿಗೆ ಈಕೆ ದನಿಯಾಗಿದ್ದಾರೆ. ಇನ್ನು ಜೀ ಕನ್ನಡ ವಾಹಿನಿಯ ಜೋಡಿ ನಂಬರ್ ಶೋಯಿನ ಟೈಟಲ್ ಟ್ರ್ಯಾಕ್ ಅನ್ನ ಪೃಥ್ವಿ ಭಟ್ ಹಾಡಿದ್ದಾರೆ. ರೈಡರ್ ಸಿನಿಮಾದ ರಾಧೆ ರಾಧೆ ಹಾಡಿನ ಮೂಲಕ ಸ್ಯಾಂಡಲ್ವುಡ್ನಲ್ಲೂ ಹಿನ್ನೆಲೆ ಗಾಯಕಿಯಾಗಿ ಕಾಣಿಸಿಕೊಂಡಿರುವ ಪೃಥ್ವಿ ಭಟ್ ಬೆಳ್ಳಿತೆರೆಯಲ್ಲಿಯೂ ತಮ್ಮ ಹಾಡಿನ ಮೂಲಕ ಗುರುತಿಸಿಕೊಂಡಿದ್ದಾರೆ. ಕೌಸಲ್ಯ ಸುಪ್ರಜಾರಾಮದ ಪ್ರೀತಿಸುವೆ ಹಾಡು ಸಖತ್ ಸದ್ದು ಕೂಡ ಮಾಡಿದೆ.